ಶರ್ಬತ್ ರೆಡಿ ಅವನುಂಟು. ಬೆಚ್ಚ ಬೆಚ್ಚ ಶರ್ಬತ್. ಬೆಚ್ಚ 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 ಶರ್ಬತ್.
ಪೂರ್ಣ್ಯ. ಹಾ ಹಾ, ಐಸ್ ನೀರು ಬಾಡ್ಲೆ. ಐಸ್ ಬಂದೆ ನೀರು ಬಾಡ್ಲಿ. ಬಾರಿ ಚಪ್ಪೆ ಉಂಟು.
ಐಸ್ ಕರ್ಕೊರೆ ಎನ್ಪು ನಾನು ಬೊಕ್ಕ.
ಐಸ್ ಏನ ಫುಲ್ ಐಸ್.
ಅವು ಪಂಡ ಒಲ್ತರ ಬರ್ತೀನಿ ಉಲ್ಲಾಸದ ಅಂಚಿರ್ದ.
ಐಸ್ ಫುಲ್ ಐಸ್ ಆತ. ಅದಾ ಮೆದು ಮೆದು ಉಪ್ಪು ಬಲೆ.
ಐಸನ್ ದೇಕೊಂಡು ಐಸನ್ ದೇಕೊಂಡು.
ಹಾ, ಬರ್ಲಿ.
ಐಸನ್ ಐಸನ್ ದೆಕ್ಕೊಂದಿಲ್ಲ.
ಐಸ್ ಕರಗುವ ವಿಧಾನ.
ಚಿಕ್ಕರ ಮೀಪಲ್ಲೆ ಮೀಪಲ್ಲೆ ಹಾಕಿ ಮೀಪಲ್ಲೆ. ಹಾ ಅದೇ ಪಾತಲೆ ಪಾತಲೆ.
ವಾರ್ಲಾಕದ ಐಸ್ ಮಾತ್ರ. ಅಯ್ಯೋ.
ಎಲ್ಲ ಬಾಡ್ಲಿ.
ಮೆಲ್ಲ ಫುಲ್ಲ ಫುಲ್ ತಮಿಳು.
ಸೌಂಡ್ ಸೌಂಡ್ ಜಪ್ಪುಂಡೆ, ಸೌಂಡ್ ಜಪ್ಪುಡಲ್ಲಿ, ಸೌಂಡ್ ಜಪ್ಪುಡಲ್ಲಿ.
ಅವು ಕರವರೆ ಬಾಯಿ ಬೋಡ.
ಇಪ್ಪಡ ಅಂಚನೆ ಇಪ್ಪಡ ನೆಕ್ಕೊಂತ ಸಕ್ಕರೆ ಬಾಡ್ ನೆಟ್ಟು.
ಉಜ್ಜೇರುಂಡ ಉಜ್ಜೇರು.
ಬುಡವರೆಜ್ಜ ಬುಡಪರೆಜ್ಜ.
ಒಂತೆ ಸಕ್ಕರೆಲ್ಲ ಒಂಚೂರು ಉಪ್ಪುಲ ಬಾಡ್ಲೆ ಇದನ್ನ ಐಸ್.
ಉಜ್ಜೇರು ಉಜ್ಜೇರುಂಡ ಉಜ್ಜೇರು.
ಅರ್ಧ ಬಾಡಿ.
ಬುಡಪರೆಜ್ಜು.
ಉಡೆ ಪಡಿ ಅಣ್ಣನ.
ಉಪ್ಪು ಬಾಡ್ಲಿ ಅವು ಕಲಡು.
ರಡು ಮುಂಚೆ ಪುಡತ್ತಾಡಿರು ಬಾಯ್ಗ ಅಂಚ ಅಂಚ ಹಾಕ್ಲಿ.
ಕತ್ತಿ ಉಂಡು ಬೋರ್ಡ.
ಕೊಂಡು ಎತ್ತು.
ನಾ ಇನ್ನು ಕತ್ತಿ ಮಾರೆ ಕತ್ತಿ ದನಿ ಪೋಯ ಬೋರ್ಡ.
ಓಡದೆಲ್ಲ ಕತೆ ಓಡ. ಐಸ್ ಬಣ್ಣ.
ಮುಂದ ಫ್ರೀಜರ್ ದಿತ್ತು ನಾನು ಅಂಚಿರ್ದ ಪದ್ಧತಿ.
ಲಾಯ್ಕ್ ಆತನು ಐಸ್ ಬಾರಿ ಲಾಯ್ಕ್ ಆತನು.
ಐಸ್ ಬಂಡ ಐಸ್.
ಐಸ್ ಬಣ್ಣ ಒಂಜಿ ಐಸ್ ಲಾಕ್ ಆತನು. ಕೊಂತೆ ಉಪ್ಪು ಪಾಡೋಡು, ಒಂತೆ ಸಕ್ಕರೆ ಪಾಡೋಡು. ಐಸ್ದ ಪಾಲ್ದ ಉಪ್ಪುಲ ಸಕ್ಕರೆಲ್ಲ ಬೂರೋಡು ಬಾರಿ ಸೋಕು.
ಥೌರ್ವೆ ಥೌರ್ವೆ.
ಹಾ, ಕೊಡಪ್ಪಲೆ. ಹಾ, ಕೊಡಪ್ಪಲೆ ಕೊಡಪ್ಪಲೆ.
ಬಾರ್ಲಾಕ.
ಪೂರ ರಾಟು ಬೆಟ್ಟ ಆಯ್ತು.
ಇದು ಎರಡು.
ಏ ಪೆಟ್ಟದ ಬೋರ್ಡ್ಗೆ ಅಜ್ಜಿ.
ಬೆಟ್ಟದ ಬೋರ್ಡ್ ಗೆಜ್ಜೆ ಐಸ್ ಕೊಡಿ, ರಡ್ಡು ಬೆಟ್ಟು ಕೊಡಿ. ಹಾ, ಯಾವ ಕತ್ತಿಯರ್ನ ಕತ್ತಿಯರ್ನ.
ಕರ ಹೊಟ್ಟೆ ಒಂದು ಮಾರೆ.
ಕತ್ತಿ ಏನಕ್ಕೆ ಬನ್ನಿ?
ಕತ್ತಿ ಐಸ್ ಗರ ಗರ. ಯಾವ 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 ಯಾವ
ಕೂಡ ದಿಯರೆ.
ಏರ್ ಮಲ್ದನ್ ಕೇನೋಡಕು.
ದುಂಬು ಬರ್ತು ಯಾರು ನನ್ನ ಬರ ಯಾರು.
ಬೆಚ್ಚ ಬೆಚ್ಚ ಶರ್ಬತ್ ರೆಡಿ ಅಣ್ಣ.
ಬೇಗ ಬೇಗ ಮಾಡ್ಲಾ.
ಬೆಚ್ಚ ಬೆಚ್ಚ ಶರ್ಬತ್ ರೆಡಿ ಅಣ್ಣ, ಬೆಚ್ಚ ಬೆಚ್ಚ.
ಹಾ, ತುಲೆ ಬನ್ನಿ.
ಸೊ ಮಧ್ಯಾಹ್ನ ಚುಟಿ ದೊಂಬುಗು ಒಂಜಿ ಲಾಯಕದ ಶರ್ಬತ್ ಮಲ್ತ. ಶರ್ಬತ್ ಪೂರ ರೆಡಿ ಆಯ್ ಬೊಕ್ಕ 1.5 ಗಂಟೆ ಅವರ ಸುರಾಂಡ್. ಸೊ ಮಧ್ಯಾಹ್ನದ ಉಣಸ್ದ ಅಟ್ಟನೆ ರೆಡಿ ಮಲ್ಪರೆಗ್ ಪೋಯ.
ಇಟ್ಟು ಬರ ಸ್ಲೋ ಪಾಡ್ಲನ.
ಮಧ್ಯಾಹ್ನಗ್ ಬೆಚ್ಚ ಬೆಚ್ಚ ಗಂಜಿ ಉಣಸ್ಲ ಬಿಟ್ರೂಟ್ ಸುಕ್ಕಲ ಎತ್ತಂಡು. ಸೊ ಐತೊಟ್ಟುಗು ಉಪ್ಪಡ್ಲ ಎತ್ತಂಡು. ಮಲ್ಲಕ್ಲೆ ಪೂರ ಬಾಂಬ್ ಇನ್ the city <laughs> ಪನ್ಪುನ ಗೇಮ್ ನಡ್ಕೊಂಡಿತ್ತಂಡು. ಸೊ ನಮ್ಮ ಪುಟ್ಟಣ್ಣೆ ಬಾರಿ ಶೋಕದೊಂಜಿ MC ಮಲ್ತೊಂದಿತ್ತೇರು ಮೈಕ್ ಪತ್ತೊಂದು.
People living around potential targets such as military bases and chemical plants may be advised to evacuate.
ಕೊಕ್ಕಾರೆ ನಲ್ಪಡು ಕೊಕ್ಕಾರೆ. ಹಾ, ಒಂದಲೇ ಒಂದಲೇ ಚೀಟಿ ಪೂರ ಆಜಿ ನಂಬರ್ ಉಂತಲೆ, ಆಜಿ number. My choice is 6 number. Out ಆಪ್ರ, out ಆಪೇರ್, out ಆಪೇರ್. 6 number out ಆಪೇರ್. ಅಜ್ಜಿ ನಂಬರ್.
ಒಂದು ಚೀಟಿ ದೆಪ್ಪಣ್ಣ.
ಯಾ ಮಂದ 6 ಹತ್ತು, 6 ಹತ್ತು ಇತ್ತೆ. 4 4 4 4. ಏತು ಏತು? ಹಾ, ಗೋವಿಂದ 5.
ಐದು.
ಮನೆ ಬಂದ ಮನೆ ಬಂದ.
ಮೂರು.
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 ಮೂರು ಔಟ್. ನನ್ನ ನಂಬರ್.
ಮೂರು ಔಟ್.
ಬರ್ಲಿ.
ಎರಡು. ನಾಲ್ಕು.
ನಾಲ್ಕು.
ಒಂದು, ಎರಡು, ನಾಲ್ಕು ಇಲ್ಲ. ಆರು.
ಆರು ಔಟ್. ಸೆಕೆಂಡ್ ಪ್ಲೇಸ್. ಐದು ಐದು.
ಓಕೆ, ಅಂತೆಲ್ಲ ಬಿದ್ದಾವು.
ಎಂಕಲ್ ಫಸ್ಟ್ ಸೆಕೆಂಡ್ ಅವೇ.
ಜೋಕ್ಲೆರ್ದ್ ಪತ್ತಿನ ಮಲ್ಲ ಕ್ಲೇ ಮುಟಲ ಬಾರಿ ಚೋಕದ ಒಂಜಿ ಮೊಸರು ಕುಡಿಕೆ ಗೇಮ್ ಇತ್ತುಂಡು. ಮೊಸರು ಕುಡಿಕೆನ ಏರ್ಪುರ ದರ್ಪು ತೂಕ.
ಚೂರು ಮಾರ್ರೆ. ತುಲ ಮಿತ್ತಲ ಮಿತ್ತಲ ಮಿತ್ತ ತುಲ ಓಲ್ಲಂದು.
ಸೊ ಗೇಮ್ ಪೂರ ಮುಗಿಯಂಬತ್ತಂಡು ಬಯ್ಯಗ್ ಜೋರು ಬಡ ಗೋಳಿ ಬಜೆ. ಸೊ ನಮ್ಮ ಕೃಷ್ಣಣ್ಣೆ ಬಾರಿ ಶೋಕದ ಒಂಜಿ ಗೋಳಿ ಬಜೆ ರೆಡಿ ಮಲ್ತೊಂದಿತ್ತೇರು. ಸೊ ಬಾರಿ ಶೋಕುಡು ಒಂಜಿ ಮಿಕ್ಸ್ ಮಲ್ತೊಂದಿತ್ತೇರು. ಬೆಚ್ಚ ಬೆಚ್ಚ ಗೋಳಿ ಬಜೆ ಬರ್ಸಲ ಬರ್ರ ಸುರಾಂಡ್ ಬಯ್ಯಾಡು. ಬೆಚ್ಚ ಬೆಚ್ಚ ಗೋಳಿ ಬಜೆ ಬಾರ್ ರಾಯ್ ಕಾಪುಂಡು. ಚಾಲ ಗೋಳಿ ಬಜೆ ಎಲ್ಲ ಬರ್ಸದೊಟ್ಟುಗು ತಿಂಡ್ರೆ. ಪ್ರತಿ ವರ್ಷಲ ನಮ್ಮ ಚೌತಿದ ಲೆಕ್ಕೋಡು ಸ್ಪೋರ್ಟ್ಸ್ ನಡಪುಂಡು ನಮ್ಮ ಮಂಗಳನಗರಡು. ಕಾಂಡೇರ್ದ ಪದಿನ ಬಯ್ಯ ಮುಟ್ಟಲ ಫುಲ್ಲು ಒಟ್ರಾಸಿ ಜಾಲಿ ಗಮ್ಮತ್ತು. ಸೊ ಬಯ್ಯದನಗ ತಿಂಡ್ರೆಗ್ ಬೆಚ್ಚ ಬೆಚ್ಚ ಗೋಳಿ ಬಜೆಲ ರೆಡಿ ಆವೊಂದುಂಡು. ನಮ್ಮ ಕೃಷ್ಣನೇ ಬುಡೊಂದಿತ್ತಾರೆ ಬೆಚ್ಚ ಬೆಚ್ಚ ಗೋಳಿ ಬಜೆ.
ಲೆಕ್ಕ ಬರೋಣ.
ಮೂಲು ಕ್ಯಾಮರಾ ರೆಕಾರ್ಡ್ ಆತನ ಕಂಡರೆಡ್ಡಿ ರೆಕಾರ್ಡ್ ಆತ. ಬೇರೆ ಗೋಳಿ ಬಜೆ ಅಂಚು ಕೃಷ್ಣ. ಎಡ್ಡೆ ಆತನ ಉಪ್ಪು ಉಪ್ಪು ಬರ ಆಯ್ಕಾತನ ಸಮಾತ ಉಪ್ಪು ಉಪ್ಪು ಸಮೇತನ ಪನ್ಲೆ ಮಾ.
ಗೋಳಿ ಬಜೆ ಅಂತೂ ಕ್ರಿಸ್ಪಿ ಆ್ಯಂಡ್ ಟೇಸ್ಟ್ ಇತ್ತು. ಸೊ ಆತೆ ಈ ಬ್ಲಾಗ್. ನೆಕ್ಸ್ಟ್ ಒಂದು ಎಡ್ಡೆ ಬ್ಲಾಗ್ ಸಿಕ್ಕ ಅದ ಮಟ್ಟ ಮಾತ್ರ ಟಾಟಾ, ಬಾಯ್ ಬಾಯ್.
ಕಮ್ಮಿ. ಗೊತ್ತಾಗ.